ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. Yes, ಇವತ್ತಿನ ಇಂಡಿಯಾದ ಹಬ್ಬ ಅಂತ ಹೇಳ್ಬೇಕು ಅಂದ್ರೆ ಇವತ್ತಿನ WPL start. ಇವತ್ತಿನ ಜನವರಿ 9 ನಂತರ ಸ್ಟಾರ್ಟ್ ಇವತ್ತು WPL. So ಆ WPL ಒಳಗೆ ನಮಗೊಂಥರ ಹಬ್ಬ ಅಂತ ಹೇಳ್ಬೇಕು. ಅದಕ್ಕೆ RC specially RCB fans ಅಂದ್ರೆ ಫುಲ್ ಹಬ್ಬ ಅಂತ ಹೇಳ್ಬೇಕು. ಎದಕ್ಕೆ ಇವತ್ತು ಫಸ್ಟ್ ಇರೋದೇ RCB match. It's opening day with RCB match ಐತಿ ಇವತ್ತು. ಓಪನಿಂಗ್ ದಿವಸ ದಿವಸ RCB match ಐತಿ. ಸೊ ಹೆವಿ ಅಂದ್ರೆ ಹೆವಿ ಖುಷಿ ನಮಗೆಲ್ಲರಿಗೆ. ಸೊ ಇವತ್ತಿನ ಮ್ಯಾಚಿನ ಫುಲ್ ಪ್ರಿವ್ಯೂ ನೋಡಿ. ಅದು RCB versus Mumbai ಏನೈತಿ ಫುಲ್ ಪ್ರಿವ್ಯೂ, ಪಿಚ್ ರಿಪೋರ್ಟ ಮತ್ತು ಪ್ಲೇಯಿಂಗ್ 11 ಎಲ್ಲ ಅಂದ್ರೆ ಎಲ್ಲ ನೋಡಿ ವಿಡಿಯೋದಾಗ. ಅದಕ್ಕೆ ವಿಡಿಯೋನ ಕೊನೆ ನೋಡ್ರಿ, ಹಂಗೆ ಬಿಡೋಕೆ ಒಂದು ಲೈಕ್ ಮಾಡಿರಿ. Yes, first of all WPL 2026 ಒಳಗೆ ಫಸ್ಟ್ನೇ ಗೇಮ್ ನಮ್ಮ RCB ಆಡ್ಲತ್ತೈತಿ. ಹಂಗೆ ನೋಡ್ರೆ ಇದು ಬೇರೆ ಟೀಮ್ ಇರ್ಬೇಕಾಯ್ತು ಕರೆ, ಆದ್ರೆ ಇದು 2026 TRP ಹೆಚ್ಚಿಸ್ಲಕ್ಕ WPL committee ಅವ್ರು ಇದನ್ನ ಮಾಡ್ಯಾರ. ಅದಕ್ಕಾರ RCB ಇದ್ದಲ್ಲಿ ನಿಮ್ಗೆ ಗೊತ್ತೈತಿ ಕ್ರೇಜ್ ಇಟ್ಟಿರ್ತೈತಿ. ಸೊ ಅದಕ್ಕೆ ಓಪನಿಂಗ್ ಗೇಮಿಗೆ ಒಂದು ಸ್ವಲ್ಪ ಹವಾ ಇರ್ಬೇಕಲ್ಲ, ಸೊ ಅದ್ರ ಸಂಬಂಧ RCB ಇಟ್ಟರು. ಓಕೆ, ಇವತ್ತಿನ ಮ್ಯಾಚಲ್ಲಿ ನಡೀತದೆ ಅದು ಮುಂಬೈನ DY Patil ಸ್ಟೇಡಿಯಮ್ದಾಗ ನಡೀತೈತಿ ಇವತ್ತಿನ ಮ್ಯಾಚ. ಸೊ ಆ DY Patil stadium ಅಂದ್ರೆ ನಿಮಗೆಲ್ಲ ಗೊತ್ತಾಗಬೇಕು, ಇದು ಚೇಸಿಂಗ್ ಗ್ರೌಂಡ್. ಅಂದರೆ ನಿಮಗೆ ಹೆಚ್ಚ ಇಲ್ಲಿ ವುಮೆನ್ಸು 37 ಮ್ಯಾಚ್ ಅಂದ್ರೆ WPL ನೀವು ತೊಗೊಂಡ್ರೆ 37 ಮ್ಯಾಚ್ ನಡೆದವು. 37 ಮ್ಯಾಚ್ನಾಗ 35% ಫಸ್ಟ್ ಬ್ಯಾಟಿಂಗ್ ಮಾಡಿದವ್ರು ಗೆದ್ದರು. 65%, 35% ಫಸ್ಟ್ ಬ್ಯಾಟಿಂಗ್, 65% ಸೆಕೆಂಡ್ ಬ್ಯಾಟಿಂಗ. ಸೊ ಇದರಿಂದ ನಿಮ್ಗೇನು ಗೊತ್ತಾಕತಿ, ಇಲ್ಲಿ ಯಾರು ಸೆಕೆಂಡ್ ಬ್ಯಾಟಿಂಗ್ ಮಾಡ್ತಾರೋ ಆ ಹೈಯೆಸ್ಟ್ ವಿನ್ ಪರ್ಸೆಂಟೇಜ್ ಇವರೇ ಇಟ್ಕೊಂಡಾರೆ ಇಲ್ಲಿ. So it is good to ಯಾರು ಟಾಸ್ ಗೆಲ್ತಾರೆ ಸೀದಾ ನಾವು ಬಾಲಿಂಗ್ ಅಂತ ಹೇಳೋದು ಭಾಳ ಚಲೋ. ಎದಕ್ಕಾರ ಗೊತ್ತಾಕ ಕಂಡೀಷನ್ ಇಲ್ಲಿ ಪಕ್ಕ ಡ್ಯೂ ಅಂತೂ ಪಕ್ಕ ಬಂದೇ ಬರ್ತೈತಿ, ಪ್ರತಿ ವರ್ಷ ಡ್ಯೂ ಬರತೈತಿ, ಇವತ್ತು ಡ್ಯೂ ಬರುತ್ತೆ ಅಂತ ಗೊತ್ತಾಗೈತಿ. ಸೊ ಅದಕ್ಕೆ ಇಲ್ಲಿ ಟಾಸ್ ಗೆದ್ದು ಫಸ್ಟ್ ಬಾಲಿಂಗ್ ತಗೋದು ಒಂದು ಸ್ವಲ್ಪ ಭಾಳ ಚಲೋ ಅಂತ ನನಗೆ. ಟಾಸ್ ಗೆದ್ರೆ ಏನೈತಿ ಫಸ್ಟ್ ಬಾಲಿಂಗ್ ಮಾಡೋದು ಇಲ್ಲಿ ಪ್ರತೀತಿ ಅಂತ ತಿಳ್ಕೊಂಬಿಡ್ರಿ. ಇನ್ನು ಫಸ್ಟ್ ಇನ್ನಿಂಗ್ಸ್ ಆವ್ರೇಜ್ ಸ್ಕೋರ್ ಏನೈತಿ 160 ಐತಿ, ಸೆಕೆಂಡ್ ಇನ್ನಿಂಗ್ಸ್ ಆವ್ರೇಜ್ ಸ್ಕೋರ್ 148 ಐತಿ. ಅಂದ್ರೆ ಪಿಚ್ ಬಂದಾಗ ಬಂದಾಗ ಸ್ಲೋ ಆಗತ್ತೆ ಹೋಗತ್ತೆ ಐದು ಕರೆ, ಅಂದ್ರೆ ಡ್ಯೂ ಬರೋ ಕಾರಣ ಪಕ್ಕ ಸೆಕೆಂಡ್ ಬ್ಯಾಟಿಂಗ್ದವ್ರಿಗೆ ಈಸಿ ಆಗತ್ತೆ ಪಿಚ್ಚ. ಇನ್ನು ಈ ಪಿಚ್ ಕೇರ ಯಾರಿಗೆ ಹೆಲ್ಪ್ ಐತೆ ಅಂದ್ರೆ ಇಲ್ಲಿ ಬರೋದು ಬ್ಯಾಟರ್ಸ್ಗಳಿಗೆ ಸ್ವಲ್ಪ ಹೆಚ್ಚೈತಿ, ಇದು ಹೆಚ್ಚಿಗೆ ಒಂದು ಸ್ವಲ್ಪ ಫೇವರ್ ಐತೆ ಅಂತ ಹೇಳ್ಬೇಕು ಈ ಪಿಚ್ಚ. ನನ್ನ ಪ್ರಕಾರ ಇಲ್ಲಿ ನೋಡ್ರೆ ಬಾಲಿಂಗ್ ಫೇವರ್ ಐತೆ, ಹಂಗೆ ಸ್ಪಿನ್ನರ್ಗಳಿಗೆ ಹೆಚ್ಚು ಅಸಿಸ್ಟ್ ಸಿಗ್ತೈತಿ ಈ ಪಿಚ್ ಅಂತ ನನ್ನ ಪ್ರಕಾರ ಅನ್ಕೋತೀನಿ. ಎದಕ್ಕಾರ ಪಿಚ್ DY Patil ಮೊದಲಿಂತ್ರ ಸ್ಪಿನ್ನರ್ಸ್ಗಳು ಹೆಲ್ಪ್ ಐತಿ. ಸೊ ಈ ಮ್ಯಾಚ್ ಸ್ಪಿನ್ನರ್ಸ್ಗಳಿಗೆ ಹೆಲ್ಪ್ ಇರ್ತೈತಿ DY Patil ground. So next pitch report ಆಯ್ತು, ವೆನ್ಯೂ ಬಗ್ಗೆ ಆಯ್ತು. ಇನ್ನು ಮೂರನೇದು ಬರೋದು ವೆದರ್. ವೆದರ್ ಬಗ್ಗೆ ಕೇಳಕ್ಕೆ ಹೋಗ್ಬೇಡ್ರಿ, ವೆದರ್ is almost ಎಲ್ಲ ಚಲೋ ಐತಿ, ವೆದರ್ಗೆ ಏನೂ ಇಲ್ಲ, ವೆದರ್ ಮಳಿನೂ ಆಗಂಗಿಲ್ಲ ಏನಿಲ್ಲ. ಈಗಿನ ಕಾಲ ಬ್ಯಾಸ್ಗೆ ನಮ್ಮ ಚಳಿಗಾಲ ಐತಿ, ಈ ಟೈಮ್ನಾಗ ಮಳೆ ಅಂತೂ ಆಗಂಗಿಲ್ಲ, ನಿಮ್ಗೆ ಗೊತ್ತೈತಿ. ಸೊ ಅದಕ್ಕೆ ಮಳೆ ಯಾವುದೂ ಇಲ್ಲ. ಇನ್ನು ನಮ್ಮ ನೆಕ್ಸ್ಟ್ ಪ್ಲೇಯಿಂಗ್ 11 ಎರಡು ಟೀಮಿನ ಪ್ಲೇಯಿಂಗ್ 11 ನೋಡ್ಕೊ ತಗೊಂಡು RCB ನೋಡೋಣ, ಹಂಗೆ MIದು ನೋಡ್ಕೊ ತಗೊಂಡು. ಸೊ ನೆಕ್ಸ್ಟ್ ಈಗ RCB playing 11, first RCB playing 11 ಹೆಂಗಿರುತ್ತೆ ಅಂದ್ರೆ ಓಪನಿಂಗ್ ಒಳಗೆ ಬರ್ತಾರೆ ನಿಮ್ಗೆ ಸ್ಮೃತಿ ಮಂದಾನ ಮತ್ತು ಹಂಗೆ ಜಾರ್ಜಿಯಾ ವೋಲ್ ಓಪನಿಂಗ್ ಬರ್ತಾರೆ. One of the solid opening player ಅಂತ ಹೇಳ್ಬೇಕು ಇಡೀ ಸೀಸನ್ ಒಳಗೆ ಆಡ್ತಾರೆ ನಾಲ್ಕೊಂದು ಹಂಗೆ. ಇನ್ನು ಮೂರನೇ ನಂಬರ್ ಒಳಗೆ ಗೌತಮಿ ನಾಯಕ್ ಅವ್ರು ಬರ್ತಾರೆ. ಸೊ ಇವರು ಎಕ್ಸ್ಪೀರಿಯನ್ಸ್ಡ್ ಬ್ಯಾಟರ್ ಇರ್ತಾರೆ ಡೊಮೆಸ್ಟಿಕ್ ಒಳಗೆ. ಇನ್ನು ನಾಲ್ಕನೇದಾಗಿ ಬರ್ತಾರೋ ದಯಾಳನ್ ಹೇಮಲತಾ. ಇವರು ಇಂಡಿಯಾಗೂ ಆಡ್ಯಾರ ಒಂದೆರಡು ಮ್ಯಾಚ, ಹಿಂಗೆ WPL heavy experience ಐತಿ ದಯಾಳನ್ ಹೇಮಲತಾ ಅವ್ರಿಗೆ, ಚಲೋ ನಾಲ್ಕನೇ ನಂಬರ್ ಬ್ಯಾಟ್ಸ್ಮನು.
ಮೊದಲು ಇವ್ರ ಜಾಗದಾಗ <clears throat> ನಮ್ಮ ಎಲಿಸ್ ಪೆರಿ ಅವ್ರು ಆಡ್ತಿರೋ, ಅವ್ರು ಇದು ಆಗಿದ್ದಕ್ಕೆ ಇದಾಗೈತಿ. ಇನ್ನು ಐದನೇ ನಂಬರ್ ಒಳಗೆ ನಮ್ಮ ಬಿಗ್ ಹಿಟ್ಟರ್ ರಿಚಾ ಘೋಷ್ ಅವ್ರು ಬರ್ತಾರೋ ಐದನೇ ನಂಬರ್. ಆರನೇ ನಂಬರ್ ಐತಿ ಗ್ರೇಸ್ ಹ್ಯಾರಿಸ್ ಬರ್ತಾರೋ. ಏಳನೇ ನಂಬರ ಗೊತ್ತೈತಿ ನಿಮ್ಗೆ, ನಾಡಿನ್ ಡಿ ಕ್ಲಾರ್ಕ್. ಇವ್ರಂದ್ರೆ ಹೆವಿ ಸಿಕ್ಸ್ ಹೊಡಿ ಪ್ಲೇಯರ್ಸ್ ಗೊತ್ತೈತಿ. ಇನ್ನು ಎಂಟನೇ number Radha, spinner, experienced spinner. So ಒಳ್ಳೆ ಸ್ಪಿನ್ ತಂದು ಕೊಡ್ತಾರೆ ಟೀಮಿಗೆ. ಇನ್ನು ಒಂಬತ್ತನೇ ನಂಬರ್ ಶ್ರೇಯಾಂಕ ಪಾಟೀಲ್, ನಿಮ್ಗೆ ಗೊತ್ತಿದ್ದಂಗೆ ಇವರು ಆಫ್ ಸ್ಪಿನ್ನರು, ಸಖತ್ ಬಾಲಿಂಗ್ ಹಾಕ್ತಾರೆ. ಸೊ ಅದಕ್ಕೆ ಇವ್ರನ್ನ ಪೂಜಾ ವಸ್ತ್ರಾಕರ್ 10ನೇ ನಂಬರಾಗ ಬಂದ್ರೆ 11 ನಂಬರ್ ಅರುಂಧತಿ ರೆಡ್ಡಿ. ಸೊ ಇದು ಬಾಲಿಂಗ್, ನಮ್ಮ ಬಾಲಿಂಗ್ ಯೂನಿಟ್ ಸಖತ್ತಾಗೈತಿ, ಬ್ಯಾಟಿಂಗ್ ಯೂನಿಟ್ ಸಖತ್ತಾಗೈತಿ, ಮಿಡಲ್ ಆರ್ಡರ್ ಅಂತೂ ನೆಕ್ಸ್ಟ್ ಲೆವೆಲ್ ಐತಿ. ಸೊ ಇದು ನಮ್ಮ RCB playing 11 ಆದ್ರೆ, ಮುಂಬೈ ಪ್ಲೇಯಿಂಗ್ 11 ಹೆಂಗೈತೆ ಅಂದ್ರೆ, ಮುಂಬೈ ಒಳಗೆ ಓಪನಿಂಗ್ ಒಳಗೆ ಹೇಲಿ ಮ್ಯಾಥ್ಯೂಸ್ ಬರ್ತಾರೆ, ಅವ್ರ ಜೊತೆ ಕಮಲಿನಿ ಅವ್ರು ಬರ್ತಾರೆ. ಸೊ ಇದು ಒಂಥರ ಎಕ್ಸ್ಪೀರಿಯನ್ಸ್ ಹೆಂಗೆ ಓಪನಿಂಗ್ ಪೇರ್ ಅಂತ ಹೇಳ್ಬೇಕು ಈ ಸೀಸನ್ ಒಳಗೆ. ಸೊ ನೋಡ್ಬೇಕು ಹೆಂಗೆ ಪರ್ಫಾರ್ಮೆನ್ಸ್ ಮಾಡ್ತಾರ್ತ. ಇವ್ರು ಹೇಲಿ ಮ್ಯಾಥ್ಯೂಸ್ ಬಗ್ಗೆ ಗೊತ್ತೈತಿ. ಕಮಲಿನಿ ಅವ್ರು ಹೋದ ವರ್ಷ ಇಂಪ್ರೆಸ್ ಮಾಡಿದ್ರು. ಸೊ ಈ ವರ್ಷ ಹೆಂಗೆ ಆಡ್ತಾರೆ ನೋಡ್ಬೇಕಷ್ಟೆ. ಇನ್ನು ಮೂರನೇ ನಂಬರ್ ನ್ಯಾಟ್ ಸ್ಕ್ರೀವರ್ ಬಂಟ್. RCB ಇವರು ದೊಡ್ಡ ಮುಳ್ಳ ಇವರ. ಇದಕ್ಕಾರ ಇವರು ವರ್ಷ ನೋಡಿ ಭಾಳ ಡೇಂಜರ್ RCB specially RCB ಅಂತ ಬಂದ್ರೆ ಇವ್ರೊಂದು 50 ಐತೆ. ಸೊ ಅದಕ್ಕೆ ಇವ್ರನ್ನ ಒಂದು ಸ್ವಲ್ಪ ಕಟ್ ಹಾಕಿದ್ರೆ RCB ಭಾಳ ಚಲೋ. ಇನ್ನು ನಾಲ್ಕು ನಂಬರ್ ಹರ್ಮನ್ ಪ್ರೀತ್ ಕೌರು, ಇವರು ಡೇಂಜರಸ್ ಬ್ಯಾಟ್ಸ್ಮನು, ಆಲ್ರೌಂಡರ್ ವಿತ್. ಇನ್ನು ಅಮಿಲಿಯಾ ಕರ್ ಅವ್ರದಾಗಿಂದ ಐದನೇ ನಂಬರ್ಗೆ ಬಂದ್ರೆ, ಇನ್ನು ಆರನೇ ನಂಬರ್ ಏನು ಬರ್ತಾರೋ ಪೂನಮ್ ಕೆಮ್ನವ್ರು. ಇವ್ರು ನಮ್ಮ RCB ಆಗಿದ್ರು. ಸೊ ಈಗ ಮುಂಬೈದಾಗ ಅದಾರು, ಹೆಂಗೆ ಆಡ್ತಾರ ನೋಡ್ಬೇಕಿನ್ನ. ಏಳನೇ ನಂಬರ್ ಏನೈತಿ ಅಮನ್ ಜೋತ್ ಕೌರು, ಇವರು ಸಖತ್ ಸ್ಪಿನ್ನರು, ಆಲ್ರೌಂಡರ್ ಇವರು. ಮತ್ತು ಸಜನಾ ಸಜೀವನ್, ಇವರು ಆಲ್ರೌಂಡ್ರು. ಮತ್ತು ಸಂಸ್ಕೃತಿ ಗುಪ್ತಾ, ಇವರು ಹೆಸರು ಮಾಡ್ಯಾರ ಸದ್ಯಕ್ಕೆ, ಇವರು ಆಲ್ರೌಂಡ್ರ. ಇನ್ನು 10ನೇ ನಂಬರ್ ಏನೈತಿ ಇಲ್ಲಿ ಶಬ್ನಮ್ ಇಸ್ಮಾಯಿಲ್, ಇವರು ಫಾಸ್ಟ್ ಬೌಲರು, ಸಖತ್ ವಿಕೆಟ್ ಎಲ್ಲ ತೆಗಿತಾರು. ಇನ್ನು 11ನೇ ಐತಿ ಅವರು ಸೈಕಾ ಇಶಾಕ್ ಅವರು ಸ್ಪಿನ್ನರ. ಸೊ ಇವರು ಸಖತ್ ಸ್ಪಿನ್ ಬಾಲಿಂಗ್ ಭಾರಿ ಮಾಡ್ತಾರೋ, ವಿಕೆಟು ತೆಗಿತಾರೆ. ಸೊ ಇದಕ್ಕೆ ಗುಡ್ ಬಾಲಿಂಗ್ ಏನಪ್ಪ ಅಂತ ಹೇಳ್ಬೇಕು ಮುಂಬೈದು. ಆದ್ರೆ ನೋಡಿ ಏನಾಕೈತಿ ಮ್ಯಾಚ್ ಒಳಗೈತಿ. ಇನ್ನು ಪ್ರಿಡಿಕ್ಷನ್ ಅಂತ ನನ್ನಂತಕ್ಕೆ ಬಂದ್ರೆ, ಹೆಡ್ ಟು ಹೆಡ್ ಹೇಳ್ಕೊತವ್ರೆ ಮುಂಬೈದು ಒಂದು ಸ್ವಲ್ಪ ಹೆಚ್ಚಿಗೆ ಕೈ ಐತಿ. ಪ್ರಿಡಿಕ್ಷನ್ ಅಂತ ಬಂದ್ರೆ, ಪ್ರಿಡಿಕ್ಷನ್ ಒಳಗೆ ನಾ ಇವತ್ತು ನಮ್ಮ RCB ಗೆಲ್ಲೋ ಸಾಧ್ಯತೆ ಐತಿ ಅಂತ ನಾ ಎಲ್ಲ ಅನ್ಕೋತೀನಿ. ಸೊ ನಿಮ್ಮ ಪ್ರಿಡಿಕ್ಷನ್ ವಿಡಿಯೋದಾಗ ಕಾಮೆಂಟ್ ಮಾಡಿರಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ವಿಡಿಯೋ ಇಸ್ಕೋಣ. ಎಲ್ರಿಗೂ ನಮಸ್ಕಾರ.